Audio Jungle.
ಬೇಲೂರು ತಾಲೂಕಿನ ದಬ್ಬೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬಾಣಸಹಳ್ಳಿ ಅಶ್ವಥ್ ಮತ್ತು ಉಪಾಧ್ಯಕ್ಷರಾಗಿ ಸಂತೋಷ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಸಹಕಾರ ಸಂಘಗಳ ಚುನಾವಣಾಧಿಕಾರಿ ಗುರುಮೂರ್ತಿ ತಿಳಿಸಿದ್ದಾರೆ. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರಿಗೆ ಹಾಸನ ಎಚ್‌ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಂಎ ನಾಗರಾಜ್ ಸೇರಿದಂತೆ ವಿವಿಧ ಗಣ್ಯಮಾನ್ಯರು ಅಭಿನಂದನೆ ಸಲ್ಲಿಸಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ಬಳಿಕ ಪತ್ರಿಕೆಯೊಂದಿಗೆ ಮಾತನಾಡಿದ ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಂಎ ನಾಗರಾಜ್, ತಾಲೂಕಿನ ಪ್ರತಿಷ್ಠಿತ ಸಹಕಾರ ಸಂಘಗಳಲ್ಲಿ ದಬ್ಬೆ ಸೊಸೈಟಿಗೆ ತನ್ನದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿದೆ. ಒಂಬೈನೂರ ಅರವತ್ತ ಐದು ಷೇರುದಾರರನ್ನು ಹೊಂದಿರುವ ನಮ್ಮ ಸಂಘ ಐನೂರ ಅರವತ್ತ ಐದು ರೈತರಿಗೆ ರು ಏಳು ಕೋಟಿ ಬೆಳೆ ಸಾಲ ನೀಡಿದೆ. ಶೇಕಡ ನೂರರಷ್ಟು ಮರುಪಾವತಿ ಮಾಡಲಾಗಿದೆ. ಈ ಸಂಘದ ಬಲವರ್ಧನೆಗೆ ಕೃಷ್ಣಮೂರ್ತಿಗಳು ನಿವೇಶನ ದಾನ ನೀಡಿದ ಹಿನ್ನೆಲೆಯಲ್ಲಿ ಸ್ವಂತ ಕಟ್ಟಡವನ್ನು ಹೊಂದಿದೆ. ನಾನು ಕೂಡ ಹಾಸನದ ಎಚ್ಡಿಸಿಸಿ ಬ್ಯಾಂಕ್ನಲ್ಲಿ ನಿರ್ದೇಶಕನಾಗಲು ಮತ್ತು ಸದ್ಯ ಎರಡನೇ ಬಾರಿಗೆ ಆಯ್ಕೆಗೆ ನನ್ನ ಮಾತೃ ಸಂಸ್ಥೆ ಕಾರಣಕರ್ತವಾಗಿದೆ. ಬೇಲೂರು ತಾಲೂಕಿನಲ್ಲಿ ಒಟ್ಟು ಮೂವತ್ತು ಸಂಘಗಳು ಉತ್ತಮವಾಗಿ ಕೆಲಸ ಮಾಡುತ್ತಿದೆ. ಇಪ್ಪತ್ತೈದು ಸಂಘದಲ್ಲಿ ಚುನಾವಣೆ ನಡೆದಿದ್ದು, ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯುತ್ತಿದೆ. ಬೇಲೂರು ಪಟ್ಟಣದಲ್ಲಿ ಎಚ್ಡಿಸಿಸಿ ಬ್ಯಾಂಕಿಗೆ ಸ್ವಂತ ನಿವೇಶನವನ್ನು ಕೆಂಪೇಗೌಡ ವೃತ್ತದಲ್ಲಿ ಖರೀದಿ ಮಾಡಲಾಗಿದೆ ಎಂದರು. ನೂತನ ಅಧ್ಯಕ್ಷ ಬಾಣಸವಳ್ಳಿ ಅಶ್ವಥ್ ಮಾತನಾಡಿ, ನನಗೆ ಅಧ್ಯಕ್ಷರಾಗಲು ಸಹಕಾರ ನೀಡಿದ ಸರ್ವರಿಗೂ ಮತ್ತು ವಿಶೇಷವಾಗಿ ನಿರ್ದೇಶಕರು ಹಾಗೂ ನನ್ನ ರಾಜಕೀಯ ಗುರುಗಳಾದ ಎಂಎ ನಾಗರಾಜ್ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇವೆ. ದಬ್ಬೆ ಸೊಸೈಟಿ ರಸಗೊಬ್ಬರ ಮಾರಾಟದಲ್ಲಿ ಉತ್ತಮ ಸಾಧನೆ ಮಾಡಿದ ನಿಟ್ಟಿನಲ್ಲಿ ದಾಸ್ತಾನು ಕಟ್ಟಡ ನಿರ್ಮಾಣ ಮಾಡಲಾಗುತ್ತಿದೆ ಎಂದ ಅವರು, ಹೆಚ್ಚಿನ ಸಾಲ ಸೌಲಭ್ಯಗಳು ರೈತರಿಗೆ ನೀಡಲಾಗುತ್ತದೆ. ಈಗಾಗಲೇ ನಮ್ಮ ಸಹಕಾರ ಸಂಘ ತಾಲೂಕಿನಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ಈಗಾಗಲೇ ಸುಮಾರು ನಾಲ್ಕು ಕೋಟಿಗೂ ಹೆಚ್ಚು ವ್ಯಾಪಾರ ವಹಿವಾಟಿನೊಂದಿಗೆ ಮುನ್ನಡೆಯುತ್ತಿದೆ. ಈ ಭಾಗದಲ್ಲಿ ಅತಿ ಹೆಚ್ಚು ಗೊಬ್ಬರ ಮಾರಾಟ ಮಾಡಿರುವ ನಮ್ಮ ಸಹಕಾರ ಸಂಘಕ್ಕಿದ್ದು, ರೈತರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರ ನೀಡುವುದರ ಜೊತೆಗೆ ಹಿರಿಯರ ಹಾಗೂ ಎಲ್ಲ ನಿರ್ದೇಶಕರ ಸಹಕಾರ ಪಡೆದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘವನ್ನು ಅಭಿವೃದ್ಧಿಪಡಿಸಲಾಗುತ್ತದೆ ಎಂದರು. ಉಪಾಧ್ಯಕ್ಷ ಸಂತೋಷ್ ಮಾತನಾಡಿ, ನಮ್ಮ ಮೇಲೆ ಭರವಸೆ ಇಟ್ಟು ಇಲ್ಲಿಯ ಸಹಕಾರ ಬಂಧುಗಳು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಅಲ್ಲದೆ ಈ ಭಾಗದಲ್ಲಿ ಹೆಚ್ಚಾಗಿ ರೈತರು ಸಹಕಾರ ಸಂಘದಲ್ಲಿ ಎಲ್ಲ ಹಣಕಾಸಿನ ವ್ಯವಹಾರ ಹಾಗೂ ಠೇವಣಿ ಸಂಗ್ರಹಕ್ಕೆ ಹಾಗೂ ಹೆಚ್ಚು ಷೇರುದಾರರನ್ನು ಮಾಡಲು ಅಧ್ಯಕ್ಷರ ಜೊತೆಗೂಡಿ ಉತ್ತಮ ಕೆಲಸ ಮಾಡುತ್ತೇವೆ ಎಂದರು.
ಅಂತಹ ಕೆಲಸವನ್ನು ಹಂತ ಹಂತವಾಗಿ ಮಾಡ್ಕೊಂಡು ಬರ್ತಾ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸುಮಾರು ತಾಲೂಕಿನಲ್ಲಿರ್ತಕ್ಕಂತಹ ಮೂವತ್ತು ಸಹಕಾರ ಸಂಘಗಳಿಗೆ ಸುಮಾರು ಇಪ್ಪತ್ತ ಎಂಟು ಸಂಘಗಳಲ್ಲಿ ಸ್ವಂತ ಕಟ್ಟಡವನ್ನು ಹೊಂದಿದೆ. ಬೇಲೂರು ತಾಲೂಕಿನಲ್ಲಿ ತಾಲೂಕು ಖಜ ಏನು ಕೇಂದ್ರ ಬ್ಯಾಂಕಿಗೆ ಒಂದು ನೂತನ ನಿವೇಶನವನ್ನು ಮಾಡಿದ್ದೀವಿ. ಸುಮಾರು ಮೂರು ಕೋಟಿ ರೂಪಾಯಿಗಳಲ್ಲಿ ಕಟ್ಟಡವನ್ನು ನಿರ್ವಹಣೆ ಮಾಡಲಿಕ್ಕೆ ಈಗಾಗಲೇ ಟೆಂಡರ್ ಕರೆಯಲಾಗಿದೆ. ಅದು ಕೆಂಪೇಗೌಡ ರಸ್ತೆಯಲ್ಲಿ, ಮುಖ್ಯ ರಸ್ತೆಯಲ್ಲಿ ಒಂದು ನೂತನವಾದ ಬೃಹದಾಕಾರದ ರೈತ ಭವನ ಹಾಗೂ ಏನು ಬ್ಯಾಂಕನ್ನು ಕಟ್ಟಡವನ್ನು ನಿರ್ಮಾಣವನ್ನು ಮಾಡ್ತೀವಿ. ಅದೇ ರೀತಿ ಸುಮಾರು ಇಪ್ಪತ್ತ ಏಳು ಸಹಕಾರ ಸಂಘಗಳಲ್ಲಿ ಕಂಪ್ಯೂಟರೈಸ್ಡ್ ಆಗಿ ಕಾರ್ಯನಿರ್ವಹಿಸ್ತಾ ಇದೆ. ಅದೇ ರೀತಿ ಅರೆಹಳ್ಳಿ ಮತ್ತು ಹಗರೆಯಲ್ಲಿ ನೂತನ ಶಾಖೆಯನ್ನು ಪ್ರಾರಂಭ ಮಾಡಲಿಕ್ಕೆ ನಾವು ಮಾಡಿದ್ವಿ. ಈಗಾಗಲೇ ಈಗ ಎರಡು ಸಾವಿರದ ಇಪ್ಪತ್ತೈದನೇ ಅವಧಿಗೆ, ಈ ಒಂದು ಟರ್ಮಿಗೆ ಸುಮಾರು ಇಪ್ಪತ್ತ ಐದು ಸಹಕಾರ ಸಂಘಗಳು ಚುನಾವಣೆ ಆಗಿದೆ. ಎಲ್ಲದರಲ್ಲೂ ನಮಗೆ ಮೇಲುಗೈ ಸಾಧನೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂತಹ ಎಲ್ಲ ಸಹಕಾರ ಸಂಘದ ಸದಸ್ಯರಿಗೆ, ಅಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷರುಗಳಿಗೆ, ಉಪಾಧ್ಯಕ್ಷರುಗಳಿಗೆ ಹಾಗೂ ಅದಕ್ಕೆ ಸಹಕಾರ ಕೊಟ್ಟಂತಹ ಎಲ್ಲ ನಮ್ಮ ಷೇರುದಾರ ಬಂಧುಗಳಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ.
ಈ ಸಂದರ್ಭದಲ್ಲಿ ಕುಮಾರ್ ಹಿರಿಯಣ್ಣಗೌಡ, ಅಬ್ದುಲ್ ಸುಬಾನ್, ಸಿಎಚ್ ಮಹೇಶ್ ಪ್ರಸಾದ್, ನಿರ್ದೇಶಕರಾದ ಎಸ್ಎಂ ನಾಗೇಶ್, ಸತ್ಯನಾರಾಯಣ್, ಹೊನ್ನೇಗೌಡ, ಚೈತ್ರ, ನೇತ್ರಾವತಿ, ಲೋಕೇಶ್, ಚಂದ್ರಶೇಖರ್, ಜಯಮ್ಮ, ದೊಡ್ಡಯ್ಯ ಹಾಗೂ ಸಂಘದ ಸಿಒ ಜಗದೀಶ್ ಹಾಜರಿದ್ದರು. ಗಣೇಶ್, TV forty six Malenadu news, Belur.